ಎಲ್ಲ ಬೊಮ್ಮನಹಳ್ಳಿ ಮತಕ್ಷೇತ್ರದ ನಮ್ಮ ಗಣ್ಯಮಾನ್ಯ ಎಲ್ಲ ವ್ಯಕ್ತಿಗಳೇ, ಮಾಧ್ಯಮದ ಮಿತ್ರರೇ, ಬಂಧುಗಳೇ, ನಿಮ್ಮೆಲ್ಲರಿಗೆ ಇವತ್ತಿನ ಈ ಕಾರ್ಯಕ್ರಮದ ನಿಮಿತ್ತ ಆರೋಗ್ಯ ತಪಾಸಣಾ ಶಿಬಿರ ನಡೀತಾ ಇದೆ. ಅನೇಕ ಕಾರ್ಯಕ್ರಮಗಳ ಜೊತೆಯಲ್ಲಿ ಅತ್ಯಂತ ಮಹತ್ವದಾದಂಥದ್ದು ಅಂತ ಹೇಳಿದ್ರೆ 10,000ಕ್ಕಿಂತಲೂ ಹೆಚ್ಚಿನ ಒಂದು ಎತ್ತರದ ಸಸಿ ನೆಡುವಂತ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಆತ್ಮೀಯರೇ, ಮಕ್ಕಳೆಲ್ಲ ಇದ್ದೀರಿ. ಇವತ್ತು ನಾವೆಲ್ಲ ನೋಡ್ತಾ ಇದ್ದೇವೆ, ಇಡೀ ಜಗತ್ತಿನ ಎದುರುಗಡೆ ಏನಾದ್ರೂ ಒಂದು ದೊಡ್ಡ ಸವಾಲಿದೆ ಅಪ್ಪ ಅಂತ ಹೇಳಿದ್ರೆ ಏನ್ ಸವಾಲಿದೆ ಹೇಳಿ? ಯಾರಾದ್ರೂ ಹೇಳ್ಬೋದಾ? ಕ್ಲೈಮೇಟ್ ಚೇಂಜ್, ಏನು? ಹವಾಮಾನ ಬದಲಾವಣೆ. ಈ ಹವಾಮಾನ ಬದಲಾವಣೆ ಏನಾಗ್ತದೆ? ಅದರಿಂದ ಪ್ರಕೃತಿ ವಿಕೋಪ ಆಗ್ತದೆ. ಈ ಪ್ರಕೃತಿ ವಿಕೋಪದಿಂದ ಏನೇನು ಹಾನಿ ಆಗ್ತಾ ಇದೆ ನಿಮ್ ಕಣ್ಣೆದುರುಗಡೆ ಇದೆ.
ಈ ಒಂದು ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿನಲ್ಲಿ ಒಂದು ಪರಿಸರ ಜಾಗೃತಿ ಅಭಿಯಾನದ ಅಡಿಯಲ್ಲಿ 10,000 ಗಿಡಗಳನ್ನ ನೆಡಬೇಕು, ಅದನ್ನ ಪೋಷಣೆ ಮಾಡಬೇಕು ಅಂತ ಹೇಳಿ ತುಂಬಾ ಒಂದು ಇನೋವೇಟಿವ್ ಆಗಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥ ಮಾಜಿ ಸಂಸತ್ ಸದಸ್ಯರಾದಂಥ ವಿ.ಎಸ್. ಉಗ್ರಪ್ಪನವರಿಗೆ ಹಾಗೂ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಪರಾಜಿತ ಅಭ್ಯರ್ಥಿ ಮತ್ತು congress ಮುಖಂಡರಾದಂಥ ಸನ್ಮಾನ್ಯ ಶ್ರೀ ಉಮಾಪತಿ ಗೌಡರಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಹಾಗೂ ಈ ಒಂದು ಐತಿಹಾಸಿಕ ಕಾರ್ಯಕ್ರಮಕ್ಕೆ ನಮ್ಮ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಒಂದು ಐತಿಹಾಸಿಕ ಕಾರ್ಯಕ್ರಮ ಅಂದ್ರೆ ತಪ್ಪಾಗಲಾರ್ದು. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಕರ್ನಾಟಕ ಮಹಿಳಾ congress ಅಧ್ಯಕ್ಷರಾದಂಥ ಮತ್ತು ನಮ್ಮ ನೆಚ್ಚಿನ ನಾಯಕಿಯಾದಂಥ ಮಾನ್ಯ ಶ್ರೀ ಸೌಮ್ಯ ರೆಡ್ಡಿ ಅವರಿಗೂ ಸಹ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಹಾಗೂ ನನ್ನ ನೆಚ್ಚಿನ ರಾಜಕೀಯ ಗುರುಗಳು, ನನ್ನ ಆತ್ಮೀಯ ಸ್ನೇಹಿತರು ಆದಂಥ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ congress ಮುಖಂಡರು ಹಾಗೂ ಬಮೂಲ್ ನಿರ್ದೇಶಕರಾದಂಥ ಆರ್.ಕೆ. ರಮೇಶನ್ ಅವರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಹಾಗೂ ವಿಧಾನ ಪರಿಷತ್ ಸದಸ್ಯರಾದಂತಹ ರಾಮೋಜಿಗೌಡರು ಹಾಗೂ ನಮ್ಮ ಬೆಂಗಳೂರು ದಕ್ಷಿಣ ಪ್ರದೇಶ congress ಸಮಿತಿ, ದಕ್ಷಿಣ congress ಸಮಿತಿ ಅಧ್ಯಕ್ಷರಾದಂತಹ ಓ ಮಂಜಣ್ಣ ಅವರಿಗೆ ಹಾಗೂ ಇಲ್ಲ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ congress ಮುಖಂಡರುಗಳಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಇಂದಿನ ಪರಿಸರ ಜಾಗೃತಿ ಅಭಿಯಾನದಲ್ಲಿ ಬಿಬಿಎಂಪಿ ಕೆರೆಗಳು ಇರ್ಬೋದು, ರಸ್ತೆ ಬದಿಗಳಿರ್ಬೋದು ಹಾಗೂ ಇನ್ನಿತರ ಖಾಲಿ ಜಾಗಗಳಲ್ಲಿ 10,000 ಗಿಡಗಳನ್ನ ಹೂಳೋ ಮುಖಾಂತರ, ಅದನ್ನ ಪೋಷಣೆ ಮಾಡೋ ಮುಖಾಂತರ ಇವತ್ತು ನಮ್ಮ ಭಾರತ ದೇಶದಲ್ಲಿ ಯಾವುದಾದ್ರೂ ಒಂದು ಗಾರ್ಡನ್ ಸಿಟಿ ಅಂತ ಇದ್ರೆ ಅದು ಬೆಂಗಳೂರು ನಗರ. ಹಿಂದೆ ನಮ್ಮ ಹಿರಿಯರು ಈ ಒಂದು ಬೆಂಗಳೂರು ನಗರವನ್ನ ಗಾರ್ಡನ್ ಸಿಟಿಯಾಗಿ ಮಾಡಲಿಕ್ಕೆ ಎಷ್ಟು ಶ್ರಮ ಪಟ್ಟಿದ್ದಾರೆ ಅನ್ನೋದು ನಮ್ಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ನಾವು ಯುವ ಪೀಳಿಗೆ ಅಥವಾ ಇವತ್ತು ನಾವೊಂದು ಸೀನಿಯರ್ ಸಿಟಿಸನ್ಸ್ಗಳಿರ್ಬೋದು ಅಥವಾ ಯುವಕರಿಗಳಿರ್ಬೋದು, ವಿದ್ಯಾರ್ಥಿಗಳಿರ್ಬೋದು ಅಥವಾ ಇನ್ಯಾವುದೇ ಸಂಘ ಸಂಸ್ಥೆಗಳಿರ್ಬೋದು, ನಮ್ಮ ಬೆಂಗಳೂರು ನಗರವನ್ನ ಮತ್ತೆ ಗಾರ್ಡನ್ ಸಿಟಿಯನ್ನಾಗಿ ಮುಂದುವರ್ಸ್ಕೊಂಡು ಹೋಗ್ಬೇಕು, ಅದನ್ನ ಬೆಳೆಸ್ಕೊಂಡು ಹೋಗ್ಬೇಕು ಅನ್ನೋ ಈ ರೀತಿಯ 10 ಹಲವಾರು ಕಾರ್ಯಕ್ರಮಗಳು ಎಲ್ಲಾ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿನಲ್ಲಿ ಆಗ್ಬೇಕು.
ಪ್ರತಿಯೊಬ್ಬರು ಕೂಡ ಒಳ್ಳೊಳ್ಳೆ ಜವಾಬ್ದಾರಿ ತಗೊಂಡು ನಿಭಾಯಿಸಿ ಶಾಲಾ ಮಕ್ಕಳಿಗೂ ಕೂಡ ಅರಿವು ಮೂಡಿಸಿ ಮಾನ್ಯ ಉಗ್ರಪ್ಪ ಸಾಹೇಬರು, ಸೌಮ್ಯರೆಡ್ಡಿಯವರು ಮತ್ತು ನಮ್ಮ ಈಶ್ವರ್ ಖಂಡ್ರೆ ಸಾಹೇಬರು ಮಿನಿಸ್ಟ್ರು, ಅದೇ ರೀತಿ ನಮ್ಮ ಹೋಮ್ ಮಿನಿಸ್ಟರ್ ಸಾಹೇಬರು ಪರಮೇಶ್ವರ್ ಸಾಹೇಬರು, ಇನ್ನೂ ಅನೇಕ ರಾಮೋಜಿ ಗೌಡರು, ಇನ್ನೂ ಅನೇಕ ಮುಖಂಡರುಗಳು ಬಂದು ನಮಗೆ ಒಂದು ಧೈರ್ಯ ಕೊಟ್ಟು ನಮಗೆ ಒಂದು ಶಕ್ತಿ ತುಂಬಿ ಹೋಗಿದ್ದಾರೆ. ಮುಂದಿನ ದಿವಸಗಳಲ್ಲಿ ಪರಿಸರದ ಬಗ್ಗೆ ಒಂದು ಕಾಳಜಿ ಇರಬೇಕು. ಯಾಕಂದರೆ ಮರಗಳು ಎಷ್ಟು ಕಡಿತೀವೋ ಅದಕ್ಕಿಂತ ಡಬಲ್ ನೆಡಬೇಕಾಗ್ತದೆ. ಇಲ್ಲದೆ ಹೋದ್ರೆ ನಮ್ಮ ಜವಾಬ್ದಾರಿ ನಾವು ಯಾರಿಗೇನು ಮಾಡ್ತೀವೋ ಬಿಡ್ತೀವೋ, ನಮ್ಮ ಮಣ್ಣಿಗೆ ನಮ್ಮ ಋಣ ತೀರಿಸುವಂಥ ಕೆಲಸ ನಾವು ಮಾಡಬೇಕಾಗ್ತದೆ ಸರ್. ಹಂಗಾಗಿ ಮುಂದೊಂದು ದಿವಸಗಳಲ್ಲಿ ಇದಕ್ಕಿಂತ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ನಾವೆಲ್ಲರೂ ಸೇರಿ ಹಮ್ಮಿಕೊಳ್ತೀವಿ.